ಭಕ್ತರ ಕಷ್ಟಗಳನ್ನು ಕ್ಷಣ ಮಾತ್ರದಲ್ಲಿ ಪರಿಹರಿಸುವ ದೇವಿ ಮಂಡ್ಯ ಜಿಲ್ಲೆಯ ಕ್ಷಣಾಂಬಿಕಾ ಶ್ರೀಚಕ್ರ ದೇವಸ್ಥಾನದ ದರ್ಶನ. ಭಕ್ತರ ಕಷ್ಟಗಳನ್ನು ಕ್ಷಣ ಮಾತ್ರದಲ್ಲಿ ಪರಿಹರಿಸುವ ದೇವಿ ಮಂಡ್ಯ ಜಿಲ್ಲೆಯ ಕ್ಷಣಾಂಬಿಕಾ. ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕಿನ ಕ್ಷಣಾಂಬಿಕಾ ದೇವಿ ದೇವಸ್ಥಾನಕ್ಕೆ ಪ್ರತಿದಿನ ಅನೇಕ ಭಕ್ತರು ಭೇಟಿ ನೀಡ್ತಾರೆ. ಆದಿಶಂಕರಾಚಾರ್ಯರು ಇಲ್ಲಿ ದೇವಿಯ ಪ್ರತಿಮೆ ಹಾಗೂ ಶ್ರೀಚಕ್ರವನ್ನು ಸ್ಥಾಪಿಸಿದ್ದು, ಈ ದೇವಿಯು ಭಕ್ತರ ಕಷ್ಟಗಳನ್ನು ಕ್ಷಣ ಮಾತ್ರದಲ್ಲಿ ಪರಿಹರಿಸ್ತಾಳೆ ಎನ್ನುವುದು ನಂಬಿಕೆ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮಂಡ್ಯ ಜಿಲ್ಲೆಯ ಪ್ರಸಿದ್ಧ ದೇವಸ್ಥಾನವಾದ ಕ್ಷಣಾಂಬಿಕಾ ದೇವಾಲಯದ ಬಗ್ಗೆ ತಿಳಿದುಕೊಳ್ಳೋಣ. ಕರ್ನಾಟಕದ ಬಹಳಷ್ಟು ದೇವಸ್ಥಾನಗಳು ತನ್ನದೇ ಆದ ಮಹಿಮೆಗೆ ಹೆಸರಾಗಿದೆ. ಕಷ್ಟ ಎಂದು ಬರುವ ಭಕ್ತರ ಆಸೆಯನ್ನು ಈಡೇರಿಸುವ ಅನೇಕ ಶಕ್ತಿಶಾಲಿ ದೇವಾಲಯಗಳು ಕರ್ನಾಟಕದಲ್ಲಿವೆ. ಈ ದೇವಾಲಯಗಳಲ್ಲಿ ಬಹುತೇಕ ದೇವಾಲಯಗಳ ಬಗ್ಗೆ ಜನರಿಗೆ ಪರಿಚಯವೇ ಇಲ್ಲ. ಅದರಲ್ಲಿ ಕ್ಷಣಾಂಬಿಕಾ ದೇವಸ್ಥಾನ ಕೂಡ ಒಂದು. ನಿಮಿಷಾಂಬ ದೇವಸ್ಥಾನವನ್ನು ಎಲ್ಲರೂ ಕೇಳಿ ಇರ್ತೀವಿ. ಇದೇನಿದು ಕ್ಷಣಾಂಬಿಕಾ ಎಂದು ಯೋಚಿಸ್ತಾ ಇದ್ದೀರಾ? ಹೌದು, ನಿಮಿಷಾಂಬ ದೇವಸ್ಥಾನದಿಂದ ಸುಮಾರು ಆರು ಕಿಲೋಮೀಟರ್ ದೂರದಲ್ಲಿ ಈ ಕ್ಷಣಾಂಬಿಕಾ ದೇವಸ್ಥಾನವಿದೆ. ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದಲ್ಲಿ ಈ ಕ್ಷಣಾಂಬಿಕಾ ದೇವಾಲಯ ನೆಲೆಗೊಂಡಿದೆ. ಮಂಡ್ಯ ಮೈಸೂರಿಗೆ ಬರುವ ಬಹುತೇಕ ಭಕ್ತರು ನಿಮಿಷಾಂಬ ದೇವಸ್ಥಾನಕ್ಕೆ ಭೇಟಿ ನೀಡಿ ಅಲ್ಲಿಂದ ಕ್ಷಣಾಂಬಿಕೆಯ ದರ್ಶನ ಪಡೆದು ಹೋಗ್ತಾರೆ. ಬೆಂಗಳೂರಿನಿಂದ ಸುಮಾರು ನೂರ ಇಪ್ಪತ್ತು ಕಿಲೋಮೀಟರ್ ದೂರದ, ಮೈಸೂರಿನಿಂದ ಸುಮಾರು ಹದಿನೆಂಟು ಕಿಲೋಮೀಟರ್ ದೂರದಲ್ಲಿ ಈ ದೇವಸ್ಥಾನವಿದೆ. ಇದು ಮೈಸೂರು ಅರಸರ ಕಾಲಕ್ಕೆ ಸೇರಿದ ಅತ್ಯಂತ ಪುರಾತನ ದೇವಾಲಯ. ಏಕೆಂದರೆ ಹೊರಗಿನಿಂದ ನೋಡಿದರೆ ಈ ಸ್ಥಳದಲ್ಲಿ ಇಂಥದ್ದೊಂದು ವಿಶಾಲವಾದ ದೇವಾಲಯ ಇದೆ ಅನ್ನೋದೇ ಯಾರಿಗೂ ಊಹಿಸಲು ಸಾಧ್ಯವಿಲ್ಲ. ಶ್ರೀರಂಗಪಟ್ಟಣದ ಪ್ರಮುಖ ಬಸ್ ನಿಲ್ದಾಣದ ಮೂಲಕ ಊರಿನ ಒಳಗೆ ಸಾಗಿದರೆ ಕೋಟೆ ಬಾಗಿಲು ಕಾಣಸಿಗುತ್ತೆ. ಅಲ್ಲಿಂದ ನೀವು ಒಳಗೆ ಪ್ರವೇಶಿಸಿ ಬಂಡಿಕೇರಿ ರಸ್ತೆಯಲ್ಲಿ ಸಾಗಿದರೆ ಜುಮ್ಮಾ ಮಸೀದಿಯಿಂದ ಸ್ವಲ್ಪ ದೂರದಲ್ಲೇ ಕ್ಷಣಾಂಬಿಕಾ ದೇವಾಲಯವಿದೆ. ದೇವಸ್ಥಾನದ ಆವರಣ ಪ್ರವೇಶಿಸಿದರೆ ಎಡಭಾಗದಲ್ಲಿ ಇತರ ಸಣ್ಣ ಗುಡಿಗಳನ್ನು ಕಾಣಬಹುದು. ಬಲಭಾಗದಲ್ಲಿ ಕ್ಷಣಾಂಬಿಕಾ ಶ್ರೀಚಕ್ರದೇವಿಯ ಪ್ರಮುಖ ದೇವಾಲಯವಿದೆ. ನಿಮಿಷಾಂಬದಲ್ಲಿ ಇರುವಂತೆ ಇಲ್ಲಿ ಕೂಡ ಕ್ಷಣಾಂಬಿಕಾ ದೇವಿಯ ಸುಂದರ ವಿಗ್ರಹವನ್ನು ನೋಡಬಹುದು. ದೇವಿಯ ಮುಂದೆ ಶ್ರೀಚಕ್ರವಿದೆ. ಇದರಲ್ಲಿ ಕೆತ್ತಲಾದ ಬೀಜಾಕ್ಷರಗಳು ಅತ್ಯಂತ ಪ್ರಭಾವಶಾಲಿ ಎಂದು ನಂಬಲಾಗಿದೆ. ನಿಮಿಷಾಂಬ ದೇವಿಯು ತನ್ನನ್ನು ಬೇಡಿದ ಭಕ್ತರ ಆಸೆಗಳನ್ನು ನಿಮಿಷದಲ್ಲೇ ನೆರವೇರಿಸಿದರೆ ಈ ಕ್ಷಣಾಂಬಿಕೆಯು ಕ್ಷಣ ಮಾತ್ರದಲ್ಲಿ ಭಕ್ತರ ಕೋರಿಕೆಗಳಿಗೆ ಅಸ್ತು ಅಂತಾಳೆ ಅನ್ನೋದು ನಂಬಿಕೆ. ಆದ್ದರಿಂದಲೇ ಈ ದೇವಾಲಯ ಬಹಳ ಖ್ಯಾತಿ ಪಡೆದಿದೆ.
ಸುಮಾರು ಆರನೇ ಶತಮಾನದಲ್ಲಿ ಆದಿಶಂಕರಾಚಾರ್ಯರು ಈ ದೇವಾಲಯದಲ್ಲಿ ಕ್ಷಣಾಂಬಿಕಾ ದೇವಿಯ ವಿಗ್ರಹ ಹಾಗೂ ಶ್ರೀಚಕ್ರವನ್ನು ಸ್ಥಾಪಿಸ್ತಾರೆ. ಕಲ್ಲಿನಿಂದ ಕೆತ್ತಲಾದ ಯಂತ್ರವು ಅತ್ಯಂತ ಶಕ್ತಿಶಾಲಿಯಾಗಿದ್ದು ಇದು ಜ್ಯಾಮಿತಿಯ ರೂಪದಲ್ಲಿ ವಿಶ್ವವನ್ನೇ ಪ್ರತಿನಿಧಿಸುತ್ತದೆ. ಶ್ರೀಚಕ್ರವು ಒಂಬತ್ತು ತ್ರಿಕೋನಗಳನ್ನು ಹೊಂದಿದ್ದು ಅವುಗಳಲ್ಲಿ ನಾಲ್ಕು ಶಿವನನ್ನು, ಉಳಿದ ಐದು ತ್ರಿಕೋನಗಳು ಶಕ್ತಿ ಅಂದರೆ ಪಾರ್ವತಿಯನ್ನ ಪ್ರತಿನಿಧಿಸುತ್ತವೆ. ದೇವಸ್ಥಾನ ಕಟ್ಟಲಾದ ಆರಂಭದಲ್ಲಿ ಪ್ರತಿ ವಿಶೇಷ ಸಂದರ್ಭಗಳಲ್ಲೂ ದೇವಾಲಯದ ಆವರಣದಲ್ಲಿ ಜನ ಲಕ್ಷ ದೀಪೋತ್ಸವವನ್ನು ಬೆಳಗ್ತಾ ಇದ್ರು. ಕ್ರಮೇಣ ಈ ಆಚರಣೆ ನಿಂತರೂ ಚಾಮರಾಜ ಒಡೆಯರ್ ಅವರ ಕಾಲದಲ್ಲಿ ಮತ್ತೆ ಈ ಸಂಪ್ರದಾಯ ಆರಂಭವಾಯಿತು. ಈ ಆಚರಣೆಯಿಂದಲೇ ಈ ದೇವಸ್ಥಾನವನ್ನು ಜ್ಯೋತಿರ್ಮಹೇಶ್ವರ ಎಂಬ ಹೆಸರಿನಿಂದಲೂ ಕರೀತಾರೆ. ಈ ದೇವಾಲಯದಲ್ಲಿ ಅಷ್ಟಮಂಗಳ ಪ್ರಶ್ನೆ ಕೂಡ ನಡೆಯಲಿದ್ದು, ಅನೇಕ ಭಕ್ತರು ತಮ್ಮ ಕಷ್ಟಗಳ ಪರಿಹಾರಕ್ಕಾಗಿ ಇಲ್ಲಿ ಬಂದು ಸಮಸ್ಯೆಯನ್ನ ಪರಿಹರಿಸಿಕೊಂಡು ಹೋಗ್ತಾರೆ. ಭಾನುವಾರದಿಂದ ಸೋಮವಾರದವರೆಗೆ ಬೆಳಗ್ಗೆ ಎಂಟು ಮೂವತ್ತರಿಂದ ಹನ್ನೊಂದು ಮೂವತ್ತು ಹಾಗೂ ಸಂಜೆ ಐದು ಮೂವತ್ತರಿಂದ ಎಂಟು ಮೂವತ್ತರವರೆಗೆ ದೇವಿಯ ದರ್ಶನಕ್ಕೆ ಅವಕಾಶವಿದೆ. ದಸರಾ ಸಮಯದಲ್ಲೂ ಕೂಡ ಈ ದೇವಾಲಯದಲ್ಲಿ ವಿಶೇಷ ಪೂಜೆ ನೆರವೇರಲಿದೆ. ಒಮ್ಮೆ ಕ್ಷಣಾಂಬಿಕಾ ಶ್ರೀ ಚಕ್ರ ದೇವಸ್ಥಾನವನ್ನು ಭೇಟಿ ನೀಡಲೇಬೇಕು. ಕರ್ನಾಟಕದ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದ ಕ್ಷಣಾಂಬಿಕಾ ದೇವಿ ಶ್ರೀಚಕ್ರ ದೇವಸ್ಥಾನವನ್ನು ಒಳಗೊಂಡಿದ್ದು ಅತ್ಯಂತ ಪ್ರಭಾವಶಾಲಿಯಾಗಿದೆ. ದೇವಿಯ ವಿಗ್ರಹ ಅತ್ಯಂತ ಸುಂದರವಾಗಿದ್ದು ಚಕ್ರವನ್ನು ದೇವಿಯ ಮುಂದೆ ನೆಲದ ಮೇಲೆ ಇರಿಸಲಾಗಿದೆ. ಶ್ರೀಚಕ್ರದ ವಿಶಿಷ್ಟತೆ ಶ್ರೀಚಕ್ರದ ಮೇಲೆ ಕೆತ್ತಲಾದ ಬೀಜಾಕ್ಷರಗಳು ಅತ್ಯಂತ ಶಕ್ತಿಶಾಲಿ ಎಂದೇ ನಂಬಲಾಗಿದೆ. ದಿನೇ ದಿನೇ ಈ ದೇವಾಲಯವು ನಿಧಾನವಾಗಿ ಜನಪ್ರಿಯತೆಯನ್ನು ಗಳಿಸ್ತಾ ಇದೆ. ದೇವತೆಯ ಹೆಸರೇ ಸೂಚಿಸುವಂತೆ ಒಂದೇ ಕ್ಷಣದಲ್ಲಿ ತಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಿಕೊಳ್ಳಬೇಕೆಂದು ಜನ ಈ ದೇವಾಲಯಕ್ಕೆ ಬರ್ತಾ ಇದ್ದಾರೆ. ಕ್ಷಣಾಂಬಿಕಾ ದೇವಿ ದೇವಾಲಯವು ಪಟ್ಟಣದ ಜನನಿಬಿಡ ಬೀದಿಯಲ್ಲಿದ್ದರೂ ದೇವಾಲಯದ ಸುತ್ತಮುತ್ತಲಿನ ಪ್ರದೇಶಗಳು ನಿಜವಾಗಿಯೂ ಶಾಂತವಾಗಿರೋದ್ರಿಂದ ಭೇಟಿ ನೀಡಲು ಮನಸ್ಸಿಗೆ ಸಂತೋಷವನ್ನು ಉಂಟು ಮಾಡುತ್ತದೆ. ಇದು ಕ್ಷಣಾಂಬಿಕಾ ದೇವಿ ದೇವಾಲಯದ ಕುರಿತಾದ ಚಿಕ್ಕದಾದ ಮಾಹಿತಿ ಸರಳವಾಗಿ ನಿಮ್ಮ ಮುಂದೆ ಪ್ರಸ್ತುತಪಡಿಸುವ ಪ್ರಯತ್ನ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಬಟನನ್ನು ಒತ್ತಿ. ಧನ್ಯವಾದಗಳು.